ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಧರ್ಮರಾಜನು ಕೋಪದಿಂದ ಉಂಟಾಗುವ ದೋಷಗಳನ್ನು ತೋರಿಸಿ ದ್ರೌಪದಿಗೆ ಸಮಾಧಾನ ಹೇಳಿದುದು ಎಂಬ 29ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಇಂಪಾದ ಅಕ್ಷರಗಳಿಂದಲೂ ಪದಗಳಿಂದಲೂ ಕೂಡಿದ ದ್ರೌಪದಿಯ ಮಾತನ್ನು ಕೇಳಿ ಧರ್ಮರಾಜನು ಮುಗುಳ್ನಗೆಯೊಡನೆ ಅವಳನ್ನು ನೋಡುತ್ತಾ, ಪ್ರಿಯೆ, ನೀನು ಒಳ್ಳೆಯ ತಿಳುವಳಿಕೆಯುಳ್ಳವಳು. ಆ ದುರ್ಯೋಧನನ ವಿಷಯದಲ್ಲಿ ನಿನಗೆ ಕೋಪವಿರುವುದೇನೋ ಸಹಜವೇ. ಆದರೆ ಆ ಕೋಪವನ್ನು ನೀನು ಹಲವು ವಿಧವಾಗಿ ಪ್ರಶಂಸೆ ಮಾಡುತ್ತಿರುವೆ. ಕಾಂತೆ, ಎಲ್ಲವನ್ನೂ ನಿರ್ಮೂಲವಾಗಿ ನಾಶ ಮಾಡತಕ್ಕ ಕೋಪವೆಂಬುದು ಮನುಷ್ಯನಿಗೆ ಎಲ್ಲಕ್ಕಿಂತಲೂ ಪ್ರಬಲವಾದ ಶತ್ರುವೆಂದು ತಿಳಿ. ಅದನ್ನು ಸಕಾರಣವಾಗಿ ನಿನಗೆ ರೂಪಿಸುವೆನು ಕೇಳು. ಕೋಪವೇ ಮನುಷ್ಯನನ್ನು ಕೊಲ್ಲುವುದು. ಆದರೆ ಆ ಕೋಪವನ್ನು ಅಡಗಿಸಿಟ್ಟಾಗ ಅದೇ ಮನುಷ್ಯನಿಗೆ ಮೇಲ್ಮೆಯನ್ನು ಉಂಟು ಮಾಡುವುದು. ಆದುದರಿಂದ ಮನುಷ್ಯನಿಗೆ ಉಂಟಾಗತಕ್ಕ ಹಾನಿ ವೃದ್ಧಿಗಳಿಗೆ ಅವನ ಕೋಪವೇ ಕಾರಣವೆಂದು ತಿಳಿ. ಓ ಶುಭಾಂಗಿ, ಕೋಪವನ್ನು ಅಡಗಿಸಿದವನಿಗೆ ಸಂಪತ್ತುಂಟು. ಕೋಪವನ್ನು ಅಡಗಿಸಲಾರದವನು ಹಾನಿಯನ್ನು ಹೊಂದುವನು. ಇದು ನಿಶ್ಚಯವು. ಕೋಪವು ಯಾವಾಗಲೂ ಕೇಡಿಗೆ ಕಾರಣವು. ಯಾವಾಗಲೂ ಕೋಪವನ್ನೇ ತೋರಿಸುವ ಮನುಷ್ಯನಿಗೆ ಆ ಕೋಪವೇ ಭಯಂಕರವಾದ ಕೇಡಿಗೆ ಮೂಲವಾಗುವುದು. ಪ್ರಾಣಿಗಳ ನಾಶಕ್ಕೆ ಕೋಪವೇ ಮೂಲವು. ಹೀಗಿರುವಾಗ ಯಾವಾಗಲೂ ಲೋಕಕ್ಕೆ ಕ್ಷೇಮವನ್ನು ಬಯಸತಕ್ಕ ನನ್ನಂತಹವನು ಲೋಕನಾಶಕವಾದ ಆ ಕೋಪವನ್ನು ತೋರಿಸುವುದು ಯುಕ್ತವೇ? ಕೋಪವಶನಾದವನು ಪಾಪ ಕಾರ್ಯಕ್ಕೆ ಹಿಂಜರಿಯನು. ಕೋಪಿಷ್ಠನು ಗುರುಗಳನ್ನು ಕೊಲ್ಲುವನು. ಕೋಪಿಯು ಕ್ರೂರ ವಾಕ್ಯಗಳಿಂದ ದೊಡ್ಡವರನ್ನು ಅವಮತಿಸುವನು. ಕೋಪಿಷ್ಠನಿಗೆ ಯಾವುದನ್ನು ನುಡಿಯಬಹುದು, ಯಾವುದನ್ನು ನುಡಿಯಬಾರದು ಎಂಬ ವಿವೇಚನೆಯೇ ಇರುವುದಿಲ್ಲ. ಅವನಿಗೆ ಕೃತ್ಯ ಕೃತ್ಯ ವಿವೇಚನೆಯು ತೋರುವುದಿಲ್ಲ. ಕೋಪಗೊಂಡವನು ಕೊಲ್ಲಬಾರದವನನ್ನು ಕೊಲ್ಲುವನು, ಮಾಡಬಾರದುದನ್ನು ಮಾಡುವನು, ಆಡಬಾರದುದನ್ನು ಆಡುವನು, ವದಾರ್ಹರನ್ನು ಪೂಜಿಸುವನು. ಕೋಪಗೊಂಡವನು ಆತ್ಮಹತ್ಯವನ್ನು ಮಾಡಿಕೊಳ್ಳುವನು. ಕೋಪದಲ್ಲಿರುವ ಈ ದೋಷಗಳನ್ನು ತಿಳಿದೇ ಇಹ ಪರಗಳೆರಡರಲ್ಲಿ ಶ್ರೇಯಸ್ಸನ್ನು ಬಯಸತಕ್ಕ ಪ್ರಾಜ್ಞರು ಆ ಕೋಪವನ್ನು ಜಯಿಸಿರುವರು. ಹೀಗೆ ವಿದ್ವಾಂಸರಿಂದ ನಿರಾಕರಿಸಲ್ಪಟ್ಟ ಕೋಪಕ್ಕೆ ನನ್ನಂತಹವನು ಎಡೆಗೊಡಬಹುದೇ?
ಓ ದ್ರುಪದ ಕುಮಾರಿ, ಇದನ್ನೆಲ್ಲ ಯೋಚಿಸಿಯೇ ನಾನು ಆ ಕೋಪವನ್ನು ಅಡಗಿಸಿಕೊಂಡಿರುವೆನು. ತನ್ನ ಮೇಲೆ ಮತ್ತೊಬ್ಬನು ಕೋಪಿಸಿದರೂ ಪ್ರತಿಯಾಗಿ ಕೋಪಿಸದವನೇ ತನ್ನನ್ನು ಇತರರನ್ನು ಮಹಾಭಯದಿಂದ ಕಾಪಾಡಬಲ್ಲನೆಂದು ತಿಳಿ. ಅವನ ತಾಳ್ಮೆಯು ಇಬ್ಬರ ದೋಷವನ್ನು ನೀಗಿಸುವುದು. ಅಶಕ್ತನು, ಮೂಢನು, ಕಷ್ಟದಲ್ಲಿ ಸಿಕ್ಕಿದವನು ಆದ ಮನುಷ್ಯನು ತನಗಿಂತಲೂ ಬಲಾಢ್ಯನಲ್ಲಿ ಕೋಪಗೊಂಡರೆ ಕೆಲವು ವೇಳೆ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುವನು. ಹೀಗೆ ಮನಸ್ಸನ್ನು ಅಡಗಿಸಲಾರದೆ ದೇಹವನ್ನು ಬಲಿಕೊಟ್ಟವನಿಗೆ ಎಲ್ಲ ಲೋಕಗಳು ನಷ್ಟವಾಗುವವು. ಆದುದರಿಂದ ದ್ರೌಪದಿ, ಶಕ್ತಿ ಇಲ್ಲದವನು ಕೋಪವನ್ನು ಅಡಗಿಸುವುದೇ ಒಳ್ಳೆಯದು. ಒಂದು ವೇಳೆ ಶಕ್ತನಾದ ಪ್ರಾಜ್ಞನು ತನಗೆ ಕಷ್ಟವನ್ನು ಕೊಟ್ಟವರಲ್ಲಿ ಕೋಪಗೊಂಡು ಅವರನ್ನು ನಿಗ್ರಹಿಸಿದರು ಅವನಿಗೆ ಪರಲೋಕದಲ್ಲಿ ಸುಖವಿರದು. ಆದುದರಿಂದ ಬಲಾಢ್ಯನಾಗಿರಲಿ ದುರ್ಬಲನಾಗಿರಲಿ ಆಪತ್ಕಾಲದಲ್ಲಿ ವಿವೇಕಿಯಾದವನು ಸಹನವನ್ನೇ ತಂದುಕೊಳ್ಳಬೇಕು. ಸಾಧುಗಳು ಯಾವಾಗಲೂ ಕೋಪ ನಿಗ್ರಹವನ್ನೇ ಪ್ರಶಂಸಿಸುವರು. ಕೋಪವನ್ನು ಜಯಿಸಿ ತಾಳ್ಮೆಯೆಂದಿರುವುದೇ ಸಾಧುಗಳಿಗೆ ಸಮ್ಮತವಾದ ಗುಣವು. ಅಸತ್ಯಕ್ಕಿಂತಲೂ ಸತ್ಯವು ಮೇಲು, ಕ್ರೂರ ಸ್ವಭಾವಕ್ಕಿಂತಲೂ ಮೃದುತ್ವವು ಮೇಲೆಂದು ತಿಳಿ. ಆದುದರಿಂದ ಅನೇಕ ದೋಷಗಳಿಗೆಡೆಯಾಗಿ ಸಾಧುಗಳಿಗೆ ಅಸಮ್ಮತವಾಗಿ ಇಹ ಪರಗಳೆರಡನ್ನು ಕೆಡಿಸತಕ್ಕ ಕೋಪಕ್ಕೆ ನನ್ನಂತಹವನು ಅವಕಾಶ ಕೊಡಬಹುದೇ? ದೀರ್ಘದೃಷ್ಟಿಯುಳ್ಳ ಪಂಡಿತರು ಪರಾಕ್ರಮಿಯಾದರೂ ಕೋಪವಶನಾಗಬಾರದೆಂದು ಹೇಳುವರು. ಯಾವನು ತನಗುಂಟಾದ ಕೋಪವನ್ನು ತನ್ನ ವಿವೇಕದಿಂದ ಜಯಿಸಬಲ್ಲನೋ ಅವನೇ ನಿಜವಾದ ಪರಾಕ್ರಮಿ ಎಂಬುದು ವಿದ್ವಾಂಸರ ಅಭಿಪ್ರಾಯವು. ಏಕೆಂದರೆ ಕೋಪವುಳ್ಳವನು ಸಹಜವಾಗಿ ಕಾರ್ಯ ಅಕಾರ್ಯಗಳ ನಿಜವನ್ನು ತಿಳಿಯಲಾರನು. ಕೋಪವುಳ್ಳವನು ಅಕಾರ್ಯದಲ್ಲಿರುವ ದೋಷಗಳನ್ನು ಅರಿಯಲಾರನು, ಮಾನ ಮರ್ಯಾದೆಗಳನ್ನು ಎಣಿಸಲಾರನು. ಕೋಪಗೊಂಡವನು ವಧಾರ್ಹರಲ್ಲದವರನ್ನು ವಧಿಸಿಬಿಡುವನು. ಕಠಿಣ ವಾಕ್ಯಗಳಿಂದ ಗುರುಗಳನ್ನು ನೋಯಿಸುವನು. ಆದುದರಿಂದ ಪರಾಕ್ರಮವನ್ನು ತೋರಿಸಬೇಕಾದ ಸಂದರ್ಭದಲ್ಲಿಯಾದರೂ ಕೋಪವನ್ನು ಬಹುದೂರದಲ್ಲಿಯೇ ಇಟ್ಟಿರಬೇಕು. ಕಾರ್ಯನಿರ್ವಹಣಾ ಶಕ್ತಿ, ತನಗಾದ ಅವಮಾನವನ್ನು ಸಹಿಸದಿರುವುದು, ಶೌರ್ಯ, ಚಟುವಟಿಕೆ ಇವು ನಾಲ್ಕು ತೇಜಸ್ವಿಗಳಲ್ಲಿ ಇರಬೇಕಾದ ಮುಖ್ಯ ಗುಣಗಳು. ಕೋಪವುಳ್ಳವನಿಗೆ ಈ ಗುಣಗಳು ಉಂಟಾಗುವುದು ದುರ್ಲಭವು. ಮನುಷ್ಯನು ಕೋಪವನ್ನು ಬಿಟ್ಟಾಗಲೇ ತನ್ನ ಪರಾಕ್ರಮವನ್ನು ಉಚಿತ ರೀತಿಯಲ್ಲಿ ಉಪಯೋಗಿಸಬಲ್ಲನು. ಒಳ್ಳೆ ಬುದ್ಧಿಶಾಲಿಯಾಗಿದ್ದರೂ ಕೋಪಕ್ಕೆ ಅವಕಾಶ ಕೊಟ್ಟರೆ ಕಾಲ ದೇಶಗಳಿಗೆ ತನ್ನ ಕಾಲ ದೇಶಗಳಿಗೆ ತಕ್ಕ ಶಕ್ತಿಯು ಅವನಿಗೆ ಬರಲಾರದು. ತಿಳಿಯದ ಮೂಢರು ಕೋಪವನ್ನೇ ಪರಾಕ್ರಮವೆಂದು ತಿಳಿದಿರುವರು. ಲೋಕನಾಶಕ್ಕಾಗಿಯೇ ಮನುಷ್ಯರಲ್ಲಿ ರಜೋಗುಣದ ಕಾರ್ಯವಾದ ಈ ಕೋಪವೆಂಬುದು ಏರ್ಪಟ್ಟಿದೆ. ಆದುದರಿಂದ ಸತ್ಕಾರ್ಯ ಪ್ರವರ್ತಕನಾದ ಮನುಷ್ಯನು ಮೊದಲು ಕೋಪವನ್ನು ನೀಗಬೇಕು. ಸ್ವಧರ್ಮವನ್ನು ಬಿಡದವನು ಉತ್ತಮನು, ಅದನ್ನು ಬಿಟ್ಟು ಕೋಪ ಸ್ವಭಾವವುಳ್ಳವನು ಅಧಮನು. ಇದು ನಿಶ್ಚಯವು. ಬುದ್ಧಿಹೀನರಿಗೆ ಎಲ್ಲ ಪ್ರವರ್ತನೆಗಳಲ್ಲಿಯೂ ದೋಷಗಳೇ ಉಂಟಾಗುವವು. ನನ್ನಂತಹವನು ಅಂತಹ ದೋಷಗಳಿಗೆ ಹೇಗೆ ತಾನೇ ಅವಕಾಶ ಕೊಡಬಹುದು? ಮನುಷ್ಯ ವರ್ಗದಲ್ಲಿ ಭೂಮಿಯಂತೆ ಕ್ಷಮಾಶೀಲರೇ ಇಲ್ಲದೆ ಹೋದರೆ ಆಗ ಜನರಲ್ಲಿ ಅನ್ಯೋನ್ಯ ಭಾವವು ಹೇಗೆ ತಾನೇ ಇರುತ್ತಿದ್ದಿತು? ಶತ್ರುತ್ವಕ್ಕೆ ಕೋಪವೇ ಮೂಲವು. ಕೇಡನ್ನು ಹೊಂದಿದವನು ಸೇಡನ್ನು ತೀರಿಸಿಕೊಳ್ಳುವನು. ತನ್ನ ಗುರುವೇ ತನಗೆ ಕೇಡನ್ನು ಉಂಟು ಮಾಡಿದರು ಗುರುವಿಗೂ ಅವನು ಕೇಡನ್ನು ಬಯಸದಿರನು. ಹೀಗಾದರೆ ಪ್ರಾಣಿನಾಶಕರವಾದ ಅಧರ್ಮವೇ ಹೆಚ್ಚುವುದು. ಇತರರಿಂದ ನಿಂದಿಸಲ್ಪಟ್ಟ ಮನುಷ್ಯನು ತಾನು ಹಿಂತಿರುಗಿ ಬೈಯುವನು. ಇತರರಿಂದ ಹೊಡೆಯಲ್ಪಟ್ಟವನು ಹಿಂತಿರುಗಿ ಹೊಡೆಯುವನು. ತನಗೆ ನೋವುಂಟು ಮಾಡಿದವರನ್ನು ಹಿಂತಿರುಗಿ ತಾನು ಅದೇ ರೀತಿಯಾಗಿ ನೋಯಿಸುವನು. ತಂದೆಯು ಮಕ್ಕಳನ್ನು ಕೊಲ್ಲುವನು, ಮಕ್ಕಳು ತಂದೆಯನ್ನು ಕೊಲ್ಲುವರು, ಗಂಡನು ಹೆಂಡತಿಯನ್ನು, ಹೆಂಡತಿ ಗಂಡನನ್ನು ಕೊಲ್ಲುವರು. ಹೀಗೆ ಕೋಪಕ್ಕೊಳಗಾದರೆ ಪ್ರಜಾವೃದ್ಧಿಯಾಗಲಾರದು. ಪ್ರಜೆಗಳ ಉತ್ಪತ್ತಿಗೆ ಅನ್ಯೋನ್ಯ ಪ್ರೀತಿಯೇ ಪ್ರಧಾನ ಕಾರಣವು. ಕೋಪಕ್ಕೊಳಗಾದ ಜನ್ಮವು ಶೀಘ್ರದಲ್ಲಿಯೇ ಕ್ಷಯಿಸುತ್ತಾ ಬರುವುದು. ಕೋಪವೆಂಬುದು ಪ್ರಜಾನಾಶಕ್ಕೂ ಐಶ್ವರ್ಯ ನಾಶಕ್ಕೂ ಕಾರಣವೆನಿಸಿದೆ. ಪ್ರಪಂಚದಲ್ಲಿ ಎಷ್ಟೋ ಮಂದಿ ಭೂಮಿಯಂತೆ ತಾಳ್ಮೆಯುಳ್ಳವರಾಗಿರುವುದರಿಂದಲೇ ಪ್ರಜಾವೃದ್ಧಿಯು ಐಶ್ವರ್ಯ ವೃದ್ಧಿಯು ಕಾಣುತ್ತಿದೆ. ಹೀಗೆ ತಾಳ್ಮೆಯೇ ಪ್ರಜಾವೃದ್ಧಿಗೆ ಕಾರಣವಾಗಿರುವುದರಿಂದ ಎಷ್ಟೇ ಆಪತ್ತಿನಲ್ಲಿಯೂ ಮನುಷ್ಯನು ತಾಳ್ಮೆಯನ್ನು ವಹಿಸಬೇಕು. ದುರ್ಬಲನಾದವನು ಬಲಾಢ್ಯನಾದ ಶತ್ರುವಿನಿಂದ ನಿಂದಿಸಲ್ಪಟ್ಟರು, ಪ್ರಹರಿಸಲ್ಪಟ್ಟರು, ಕೋಪಿಸಲ್ಪಟ್ಟರು ಸಹಿಸಿಕೊಂಡು ಸುಮ್ಮನಿರುವಂತೆ ಶಕ್ತನಾದರೂ ಸಹಿಸಿಕೊಳ್ಳಬೇಕು. ಕೋಪವನ್ನು ಸರ್ವ ಪ್ರಯತ್ನದಿಂದಲೂ ಜಯಿಸಬೇಕು. ಯಾವಾಗಲೂ ತನ್ನ ವಿವೇಚನೆಯನ್ನು ಉಪಯೋಗಿಸಬೇಕು. ಇಂತಹ ಉತ್ತಮ ಗುಣವುಳ್ಳವನಿಗೆ ಅಕ್ಷಯ ಲೋಕಗಳು ಲಭಿಸುವವು. ವಿವೇಕಹೀನನು ಈ ಜನ್ಮದಲ್ಲಿಯೂ ಜನ್ಮಾಂತರದಲ್ಲಿಯೂ ತನಗೆ ತಾನೇ ನಾಶವನ್ನು ತಂದುಕೊಳ್ಳುವನು. ಇದೇ ವಿಷಯದಲ್ಲಿ ಮಹಾತ್ಮನಾದ ಕಾಶ್ಯಪನು ಕ್ಷಮಾಶೀಲರ ಮೇಲ್ಮೆಯನ್ನು ಕುರಿತು ಹೇಳಿರತಕ್ಕ ಕೆಲವು ಶ್ಲೋಕಾರ್ಥಗಳನ್ನು ತಿಳಿಸುವೆನು, ಕೇಳು. ಕ್ಷಮೆಯೇ ಉತ್ತಮ ಧರ್ಮವು, ಕ್ಷಮೆಯೇ ಯಾಗವು, ಕ್ಷಮೆಯೇ ವೇದಗಳು, ಕ್ಷಮೆಯೇ ಶಾಸ್ತ್ರವು. ಇದನ್ನು ಯಾವನು ತಿಳಿದಿರುವನು ಅವನು ಎಲ್ಲವನ್ನೂ ಸಹಿಸಬಲ್ಲವನಾಗುವನು.
ತಾಳ್ಮೆಯೇ ಬ್ರಹ್ಮವು, ತಾಳ್ಮೆಯೇ ಸತ್ಯವು, ತಾಳ್ಮೆಯೇ ಭೂತ ಭವಿಷ್ಯತ್ತುಗಳು, ತಾಳ್ಮೆಯೇ ತಪಸ್ಸು, ತಾಳ್ಮೆಯೇ ಶೌಚವು, ತಾಳ್ಮೆಯಿಂದಲೇ ಜಗತ್ತೆಲ್ಲವೂ ಧರಿಸಲ್ಪಟ್ಟಿರುವುದು. ತಾಳ್ಮೆಯುಳ್ಳವರು ಯಜ್ಞಶೀಲರ ಲೋಕಗಳನ್ನೆಲ್ಲ ಮೀರಿ ಅವುಗಳಿಗೂ ಮೇಲಾದ ಉತ್ತಮ ಸ್ಥಾನಗಳನ್ನು ಹೊಂದುವರು. ತಾಳ್ಮೆಯುಳ್ಳವರು ಬ್ರಹ್ಮಜ್ಞಾನಿಗಳ ಮತ್ತು ತಪಸ್ವಿಗಳ ಲೋಕಗಳಿಗಿಂತಲೂ ಉತ್ತಮ ಲೋಕಗಳನ್ನು ಹೊಂದುವರು. ಯಾಗ ಮಾಡುವವರ ಲೋಕಗಳೇ ಬೇರೆ. ಅಂದರೆ ಕೊಳಗಳನ್ನು ತೊಡಿಸುವುದು, ದೇವಾಲಯಗಳನ್ನು ಕಟ್ಟುವುದು, ತೋಟಗಳನ್ನು ಮಾಡಿಸುವುದು, ಈ ರೀತಿಯಾದ ಧರ್ಮ ಕಾರ್ಯಗಳನ್ನು ಮಾಡಿಸುವವರಿಗೆ ಲಭಿಸುವ ಲೋಕಗಳೇ ಬೇರೆ. ತಾಳ್ಮೆಯುಳ್ಳವರಿಗಾದರೆ ಬ್ರಹ್ಮಲೋಕದಲ್ಲಿ ಇನ್ನೂ ಹೆಚ್ಚು ಪೂಜ್ಯ ಸ್ಥಾನಗಳಿರುವವು. ತಾಳ್ಮೆಯೇ ಬಲಶಾಲಿಗಳ ಅಸ್ತ್ರವು, ತಾಳ್ಮೆಯೇ ತಪಸ್ವಿಗಳ ತಪವು, ಅದೇ ಸತ್ಯವಂತರ ಸತ್ಯವು, ಅದೇ ಯಾಗವು, ಮನೋನಿಗ್ರಹವು ಅದೇ. ದ್ರೌಪದಿ, ಯಾವ ತಾಳ್ಮೆಯಿಂದ ವೇದವು, ಸತ್ಯವು, ಯಾಗಗಳು, ಪುಣ್ಯಲೋಕಗಳು ಲಭಿಸುವವು, ಅಂತಹ ತಾಳ್ಮೆಯನ್ನು ನನ್ನಂತಹವನು ಹೇಗೆ ತಾನೇ ಬಿಡುವನು? ಯಾಗ ಮಾಡುವವರಿಗೆ ಸ್ವರ್ಗಾದಿ ಲೋಕಗಳು ಹೇಗೋ ಹಾಗೆ ತಾಳ್ಮೆಯುಳ್ಳವರಿಗೂ ಬೇರೆ ಲೋಕಗಳುಂಟು. ಜ್ಞಾನಿಯಾದವನು ಯಾವಾಗಲೂ ಸಹಿಸಿಕೊಳ್ಳಬೇಕು. ಎಲ್ಲವನ್ನೂ ಯಾವಾಗಲೂ ಸಹಿಸತಕ್ಕವನೇ ಬ್ರಹ್ಮನಾಗುವನು. ತಾಳ್ಮೆಯುಳ್ಳವರಿಗೆ ಮಾತ್ರವೇ ಬ್ರಹ್ಮಲೋಕವು ಲಭಿಸುವುದು. ತಾಳ್ಮೆಯುಳ್ಳವರಿಗೆ ಪರಲೋಕವು. ತಾಳ್ಮೆಯುಳ್ಳವನು ಈ ಲೋಕದಲ್ಲಿ ಒಳ್ಳೆ ಗೌರವವನ್ನು ಪಡೆಯುವರಲ್ಲದೆ ಪರಲೋಕದಲ್ಲಿಯೂ ಉತ್ತಮ ಗತಿಯನ್ನು ಪಡೆಯುವರು. ಯಾವ ಮನುಷ್ಯರ ಕೋಪವು ಯಾವಾಗಲೂ ತಾಳ್ಮೆಯಿಂದ ನಿಗ್ರಹಿಸಲ್ಪಡುವುದು, ಆ ಮನುಷ್ಯರಿಗೆ ಉತ್ತಮ ಲೋಕಗಳು ಲಭಿಸುವವು. ಆದುದರಿಂದಲೇ ತಾಳ್ಮೆಯು ಉತ್ತಮವಾದುದೆಂದು ಹೇಳಲ್ಪಟ್ಟಿರುವುದು. ಕ್ಷಮಾಶೀಲರ ಮತ್ತು ತಾಳ್ಮೆಯ ವಿಷಯವಾಗಿ ಕಾಶ್ಯಪನೇ ಹೀಗೆ ಹೇಳಿರುವನು. ಓ ದ್ರೌಪದಿ, ತಾಳ್ಮೆಯ ಶ್ರೇಷ್ಠತ್ವವನ್ನು ಕೇಳಿ ಸಂತೋಷಿಸು, ಕೋಪಿಸಿಕೊಳ್ಳಬೇಡ. ಶಂತನು ಕುಮಾರನು ನಮ್ಮ ಪಿತಾಮಹನು ಆದ ಭೀಷ್ಮನು ನಮ್ಮ ತಾಳ್ಮೆಯನ್ನೇ ಕೊಂಡಾಡುವನು. ದೇವಕಿ ಪುತ್ರನಾದ ಕೃಷ್ಣನು ನಮ್ಮ ತಾಳ್ಮೆಯನ್ನು ಕೊಂಡಾಡುವನು. ಹಾಗೆಯೇ ದ್ರೋಣನು, ವಿದುರನು, ಕೃಪನು, ಸಂಜಯನು, ಸೋಮದತ್ತನು, ಯುಯುತ್ಸುವು, ಅಶ್ವತ್ಥಾಮನು ತಾಳ್ಮೆಯೇ ಉತ್ತಮವಾದುದೆಂದು ಹೇಳುವರು. ನಮ್ಮ ತಾತನಾದ ವ್ಯಾಸನು ತಾಳ್ಮೆಯನ್ನೇ ಕೊಂಡಾಡುವನು. ಇವರೆಲ್ಲರ ಪ್ರೇರಣೆಯ ಮೇಲೆಯಾದರೂ ದುರ್ಯೋಧನನು ಸಮಾಧಾನಕ್ಕೆ ಒಪ್ಪಿ ನಮಗೆ ರಾಜ್ಯವನ್ನು ತಪ್ಪದೇ ಕೊಡುವನೆಂದು ನನಗೆ ತೋರುವುದು. ಆಗಲೂ ದುರಾಶೆಯಿಂದ ಆತನು ರಾಜ್ಯವನ್ನು ಒಪ್ಪಿಸದಿದ್ದರೆ ನಾಶಕ್ಕೆ ಗುರಿಯಾಗುವನು. ಭ್ರಾತೃಗಳ ನಾಶಕ್ಕಾಗಿಯೇ ಈ ಕಾಲವು ಬಂದಿರುವುದೆಂಬ ನಿಶ್ಚಯವು ಹಿಂದೆಯೇ ನನ್ನ ಮನಸ್ಸಿಗೆ ತೋರಿತು. ಕ್ಷಮಾಗುಣಕ್ಕೆ ಆ ದುರ್ಯೋಧನನು ಯೋಗ್ಯನಲ್ಲವೆಂದು ತಿಳಿದೆ ಅದು ಅವನಲ್ಲಿ ಸೇರದಿರುವುದೆಂದು ತಿಳಿ. ಅದಕ್ಕೂ ದುರ್ಯೋಧನನ ಅಯೋಗ್ಯತೆಯೆಲ್ಲ ತಿಳಿದಿರಬೇಕು. ತಾಳ್ಮೆಯು ವಿವೇಕಿಗಳ ಗುಣವು, ಇದು ಸನಾತನ ಧರ್ಮವು. ಆದುದರಿಂದಲೇ ನಾನು ತಾಳ್ಮೆಯನ್ನು ಅಹಿಂಸೆಯನ್ನು ದೃಢವಾಗಿ ಹಿಡಿದಿರುವೆನು ಎಂದನು.
ಇದು 29ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.